ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚೊಲಪುರ್. ಇಡೀ ರಾಜ್ಯದಲ್ಲಿ ಈಗ ಮಳೆ ಅಬ್ಬರ ಇದೆ ಮತ್ತು ರಾಜ್ಯದಲ್ಲಿ ಅತಿ ಅಧಿಕ ಮಳೆಯಾಗಿದೆ ಅನ್ನೋದು ಮತ್ತು 30 ವರ್ಷಗಳಲ್ಲಿ ವಾಡಿಕೆಗಿಂತ ಅಧಿಕ ರಾಜ್ಯದಲ್ಲಿ ಮಳೆಯಾಗಿದೆ ಅನ್ನೋದು ಈಗಿರುವಂಥ ವರದಿ. ಆದರೆ ಅದೇ ಸಂದರ್ಭದಲ್ಲಿ ರಾಜ್ಯದ ಕೊಪ್ಪಳ ಜಿಲ್ಲೆಯಲ್ಲಿ ಮಳೆ ಕೊರತೆ ಆಗಿರುವುದು ಕಂಡು ಬರ್ತಾ ಇದೆ. ಕಳೆದ ಜುಲೈ ತಿಂಗಳಲ್ಲಿ ಹೋಲಿಸಿದರೆ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ 28% ಮಳೆ ಕೊರತೆ ಆಗಿರುವುದು ಕಂಡು ಬರ್ತಾ ಇದೆ. ಏನಂತ ಹೇಳಿದರೆ ಜುಲೈ ಮತ್ತು ಮೇ ತಿಂಗಳಲ್ಲಿ ಆಗಿರುವಂಥ ಅಧಿಕ ಮಳೆ ಈಗ ಅದು ಸ್ವಲ್ಪ ಮಳೆ ಹೆಚ್ಚಾಗಿದೆ. ಆದರೆ ಕಳೆದ ಒಂದು ತಿಂಗಳಿಂದ ಮಳೆ ಇಲ್ಲದೆ ಕಾರಣಕ್ಕಾಗಿ ಈಗಾಗಲೇ ಬೆಳೆಗಳು ಅಲ್ಲಲ್ಲಿ ಒಣಗ್ತಾ ಇರೋದು ಒಂದು ಕಡೆ ಇದೆ. ಇನ್ನೊಂದು ಜೊತೆಗೆ ಏನು ಮುಖ್ಯವಾಗಿ ಇಲ್ಲಿರುವಂಥದ್ದು ನೀರಾವರಿಗಾಗಿರುವಂಥದ್ದು ಅಥವಾ ಅಂತರ್ಜಲ ಹೆಚ್ಚಳಕ್ಕಾಗಿರುವಂಥ ಕೆರೆಗಳಲ್ಲಿ ನೀರಿಲ್ಲದೆ ಇರೋದು ಕಾಣ್ತಾ ಇದೆ. ಏನು ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂಥ 122 ಕೆರೆಗಳಲ್ಲಿ ಈಗ ಕೇವಲ 10 ಕೆರೆಗಳಲ್ಲಿ ಸಂಪೂರ್ಣವಾಗಿ ಒಂದು ಹನಿ ಸಹ ನೀರಿಲ್ಲದೆ ಅದು ಬತ್ತಿ ಹೋಗಿರುವುದು ಒಂದು ಕಡೆ ಆಗಿದ್ದರೆ, ಇನ್ನುಳಿದ 112 ಕೆರೆಗಳಲ್ಲಿ 30%ಕ್ಕಿಂತ ಕಡಿಮೆ, ಅಂದರೆ ಅಲ್ಪ ಪ್ರಮಾಣದಲ್ಲಿ ನೀರು ಸಂಗ್ರಹವಾಗಿದ್ದು ಕಾಣ್ತಿದೆ.
ನಮ್ಮದು ಬಾದರ್ಬಂಡಿ ಪಂಚಾಯ್ತಿ ಸರ.
ಏನೈತಿ ಕೆರೆ ಪರಿಸ್ಥಿತಿ?
ಕೆರೆ ಪರಿಸ್ಥಿತಿ ಏನೈತೆ ಸರ, ಇಲ್ಲಿ ಹೊಲದಲ್ಲಿ ನೀರು ಬರ್ತಂಥದ್ದು ಒತ್ತುವರಿ ಜಾಸ್ತಿ ಐತೆ ಸರ್. ಒತ್ತುವರಿ ಜಾಸ್ತಿ ಆದಮೇಲೆ ವಿತ್ತು ಹೊಳೆ ನೀರು ಬಿಡ್ತೀವಂತೇಳಿ ಇನ್ನೂ ಬಿಡ್ತಾಯಿಲ್ಲ ಸರ್.
ಹ್ಞೂ, ಈಗ ನೀರು ಬಂದಿಲ್ಲ ಈಗ ಈ ಸಲ?
ಇಲ್ಲ, ಬಂದಿಲ್ಲ ಸರ್.
ಯಾಕೆ?
ಯಾಕಂದರೆ ಸರ, ಅದೇನೋ ಅಲ್ಲಿ ಇಲ್ಲಿ ಒಡ್ಡೆ ಹಾಕಿವಿ, ಅದು ಇದು ಪೈಪ್ಲೈನ್ ಮಾಡ್ತೀವಿ ಅಂತೇಳಿ ಇದು ಮಾಡಿದ್ರು ಸರ.
ಮಳೆ ಇಲ್ಲ,
ಅದು ಬಿತ್ತು ನಮ್ಗೆ ಒಳ್ಳೆಯ ಇಟ್ನಾಳ್ ಬಸವರಾಜ್ ಅವರು MLA ಆಗಿದ್ದರು ಸರ. ಅವಾಗ ಒಮ್ಮೆ ನೀರು ಬಿಡಿಸಿದ್ರು ಸರ್.
ಅಲ್ಲಣ್ಣ, ಮಳೆ ಆಗೈತಿಲ್ಲ ಇಲ್ಲಿ?
ಮಳೆ ಆಗೈತಿ,
ಮಳೆಗೆ ಇಲ್ಲ ಸರ್, ಮಳೆ ಇಲ್ಲ,
ಮಳೆ ಮಳೆ.
ಹಿಂಗಾಗಿ ಖಾಲಿ ಖಾಲಿ ಇದಾವ.
ಖಾಲಿ ಖಾಲಿ ಇದೆ ಸರ್, ಮಳೆ ಒಟ್ಟು ಇಲ್ಲ ಸರ್.
ಡ್ಯಾಮಿನ ನೀರು ಬಿಟ್ಟರೆ ಅನುಕೂಲ ಆಗುತ್ತಾ?
ಡ್ಯಾಮಿನ ನೀರು ಬಿಟ್ರಪ್ಪ ಅಂದ್ರೆ ಬಡವರು ಬಗ್ಗರು ಎಲ್ಲರೂ ಬದುಕ್ತಾರೆ ಸರ್.
ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಂತ ಹೇಳಿದರೆ, ಕೆರೆಗಳಿಗೆ ನೀರು ಬರಬೇಕಾಗಿರುವಂಥ ಜಲಮೂಲಗಳಲ್ಲಿ ಏನು ಅವುಗಳ ಬರುವಂಥ ದಾರಿಯಲ್ಲಿ ಎನ್ಕ್ರೋಚ್ಮೆಂಟ್ ಆಗಿ ಮತ್ತು ಕೆರೆಗಳಿಗೆ ನೀರು ಬಾರದೇ ಇರೋದು ಒಂದು ಕಡೆ ಆಗಿರ್ಬೋದು. ಜೊತೆಗೆ ಅಧಿಕ ಮಳೆ ಆಗದೇ ಇರುವಂಥ ಕಾರಣಕ್ಕಾಗಿ ಭೂಮಿಯಲ್ಲಿ ನಿಂಗಿ ಹೆಚ್ಚುವರಿ ನೀರು ಬರಬೇಕಾಗಿದ್ದು ಇದು ಬಾರದೇ ಇರುವಂಥ ಕಾರಣಕ್ಕಾಗಿ ಇವತ್ತು ಏನು ಕೆರೆಗಳು ಬತ್ತಿ ಹೋಗಿರೋದು ಮತ್ತು ಇರುವಂಥ ನೀರು ಕೇವಲ 30% ಪ್ರಮಾಣದಲ್ಲಿ ಮಾತ್ರ. ಈಗ ಒಂದು ಕಡೆ ರಾಜ್ಯದ ಏನು ಕೊಪ್ಪಳ ಜಿಲ್ಲೆಗೆ ಹೊಂದ್ಕೊಂಡಿರುವಂಥ ತುಂಗಭದ್ರದಲ್ಲಿ ಸುಮಾರು 100 TMCಕ್ಕಿಂತ ಅಧಿಕ ನೀರು ಈಗಾಗಲೇ ಹೊರಗೋಗಿದೆ. ಏನು ಹೆಚ್ಚುವರಿ ನೀರಾಗಿ 1 ಲಕ್ಷ 2 ಲಕ್ಷದ ಕ್ಯೂಸೆಕ್ ನೀರು ಒಂದು ಕಡೆ ಆಗಿದ್ದರೆ, ಇನ್ನು ಪಕ್ಕದ ಕೃಷ್ಣಾ ನದಿಯಿಂದ ಏನು ಆಲ್ಮಟ್ಟಿ ಜಲಾಶಯದಿಂದ ಸುಮಾರು 3-3.5 ಲಕ್ಷ ಕ್ಯೂಸೆಕ್ ನೀರು ಹೊರಗೋಗಿದೆ. ಈ ಅಪಾರ ನೀರನ್ನು ಈ ಎರಡು ನದಿಗಳ ಮುಖಾಂತರವಾಗಿ ಇಲ್ಲಿ ಕೆರೆ ತುಂಬಿಸುವ ಯೋಜನೆಯನ್ನು ಮಾಡಬೇಕಾಗಿದ್ದು ಒಂದು ಕಡೆ. ಏನಂತ ಹೇಳಿದರೆ ಕೊಪ್ಪಳ ಏತ ನೀರಾವರಿ ಯೋಜನೆಯಿಂದ ಕೊಪ್ಪಳ ತಾಲೂಕಿನ ಕೊಪ್ಪಳ ಮತ್ತು ಕುಷ್ಟಗಿ ಮತ್ತು ಯಲಬುರ್ಗಾ ಮತ್ತು ಕನಕಗಿರಿ ಭಾಗದಲ್ಲಿ ಇಲ್ಲಿ ಒಂದು ನೀರಾವರಿ ಯೋಜನೆಯನ್ನು ಇತ್ತು. ಆದರೆ ಅದು ಬಚಾವತಿ ತೀರ್ಪು ಇಲ್ಲವಂತ ಕಾರಣಕ್ಕಾಗಿ ಈಗ ಕೆರೆ ತುಂಬಿಸುವ ಯೋಜನೆಗೆ ಒಂದು ಒಪ್ಪಿಗೆ ನೀಡಿದೆ. ಆದರೆ ಕೆರೆ ತುಂಬಿಸುವ ಯೋಜನೆಯಲ್ಲಿ ಸಹ ಇನ್ನೂ ಸಂಪೂರ್ಣವಾಗಿ ಆಗದೇ ಇರುವಂಥ ಕಾರಣಕ್ಕಾಗಿ ಕೆರೆಗಳ ನಿರ್ಮಾಣ, ಕೆರೆಗಳಿಗೆ ನೀರು ಬಂದಿಲ್ಲ ಮತ್ತು ಏನು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಪೈಪ್ಲೈನ್ ಹೊಡೆದು ಮತ್ತು ಒಂದಿಷ್ಟು ಭೂಮಿಗಳಿಗೆ ಪರಿಹಾರ ಕೊಡದೇ ಇರುವಂಥ ಕಾರಣಕ್ಕಾಗಿ ರೈತರು ವಿರೋಧ ಮಾಡಿ ಈಗ ಕೆರೆಗಳಿಗೆ ನೀರು ಬರಲದು ಒಂದು ಕಡೆಯಾಗಿದ್ದರೆ, ಏನು ತುಂಗಭದ್ರದಿಂದ ಅಪಾರ ಪ್ರಮಾಣದ ನೀರು ಹರಿತಾ ಇದ್ದರೂ ಹೆಚ್ಚುವರಿ ನೀರನ್ನು ಬಳಸಿಕೊಳ್ಳುವುದಕ್ಕೆ ಯೋಜನೆಗಳು ಸಿದ್ಧವಾಗಿಲ್ಲ. ಈಗಿರುವಂಥ ಪ್ರಕಾರ ಕೇವಲ ಒಂದು 10-12 ಕೆರೆಗಳಿಗೆ ಮಾತ್ರ ತುಂಗಭದ್ರಾ ಮತ್ತು ಇದರಿಂದ ನೀರು ತುಂಬಿಸುವಂಥ ಕೆಲಸ ಆಗಿದೆ. ಆದರೆ ಇನ್ನೂ ಹೆಚ್ಚು ಸುಮಾರು 70 ಕೆರೆಗಳಿಗೆ ಈಗಾಗಲೇ ಒಂದು ಯೋಜನೆ ಸಿದ್ಧವಾಗಿದ್ದು ಅವುಗಳನ್ನು ಸರ್ಕಾರ ಮಟ್ಟದಲ್ಲಿ ಅನುದಾನ ತಂದು ಅವುಗಳನ್ನು ಬಳಕೆ ಮಾಡಿಕೊಂಡು ಕೆರೆ ತುಂಬಿಸುವ ಯೋಜನೆಯನ್ನು ಮಾಡಬೇಕಾಗಿದೆ.
ಈಗ ಕೊಪ್ಪಳ ಕ್ಷೇತ್ರದಲ್ಲಿ 16 ಕೆರೆಗಳನ್ನು ತುಂಬಲಿಕ್ಕೆ 22 ಕೋಟಿ ರೂಪಾಯಿಗೆ ಟೆಂಡರ್ ಕರೆದಿದ್ದೇವೆ. ಈ ವಾರದಲ್ಲಿ ಪೂಜೆ ನೆರವೇರಿಸ್ತಾ ಇದ್ದೇವೆ. ಇದು ಸಿಂಗಟಾಲೂರು ಕೆನಾಲ್ ಏನು ಬಂದಿದೆ 0ದಿಂದ 73 ಕಿಲೋಮೀಟ್ರ್ವರೆಗೆ, ಆ ಕೆನಾಲ್ ಮುಖಾಂತರ ಗ್ರಾವಿಟಿ ಫ್ಲೋ ಮುಖಾಂತರ 16 ಕೆರೆಗಳನ್ನು ತುಂಬಿಸ್ತಕ್ಕಂಥ ಈ ಕಾರ್ಯಕ್ರಮ.
ಅಲ್ಲಿ ಹಿಂದೆ ಏತ್ ನೀರಾವರಿ ಯೋಜನೆಯಿಂದ ಒಂದಿಷ್ಟು
ಈ ಹಿಂದೆ ಅಳವಂಡಿ ಬಟಗೇರಿ ಮತ್ತು ಬಾದರ್ಬಂಡಿ ನೌಲ್ಕಲ್ಮಟ್ಟಿ ಏತ್ ನೀರಾವರಿ ಯೋಜನೆಗೆ ಈಗಾಗಲೇ ರಿವೈಸ್ಡ್ ಎಸ್ಟಿಮೇಟನ್ನು ಕೂಡ ಸಬ್ಮಿಟ್ ಮಾಡಿದ್ದೇವೆ. ಇವತ್ತು 231 ಕೋಟಿ ಅಳವಂಡಿ ಬಟಗೇರಿ ಮತ್ತು 200 ಚಿಲ್ಲರೆ ಕೋಟಿ ಬಾದರ್ಬಂಡಿ ನೌಲ್ಕಲ್ಮಟ್ಟಿ ಏತ್ ನೀರಾವರಿಗೆ 400 ಕೋಟಿ ರೂಪಾಯಿ ಈಗಾಗಲೇ ಬೋರ್ಡ್ ಮುಂದೆ ಬಂದಿದೆ. ಬೋರ್ಡ್ನಲ್ಲಿ ಅಪ್ರೂವಲ್ ಆದ ತಕ್ಷಣ ಇವತ್ತು ಅಳವಂಡಿ ಬಟಗೇರಿ 8ರಿಂದ 10 ಸಾವಿರ ಎಕರೆ ನೀರಾವರಿ ಮತ್ತು ಬಾದರ್ಬಂಡಿ ನೌಲ್ಕಲ್ಮಟ್ಟಿ 14,000 ಎಕರೆ ನೀರಾವರಿ ಆಗ್ತಕ್ಕಂಥದ್ದು. ಮತ್ತು ಅದರ ಜೊತೆಗೆ ಕೆರೆ ತುಂಬಿಸ್ತಕ್ಕಂಥದ್ದು ಕೂಡ ಇವತ್ತು ನಾವು ಸರ್ಪ್ಲಸ್ ವಾಟರ್ ಇರೋದ್ರಿಂದ ಕೆರೆ ಈ ಕುಣಿಕೇರಿ ಕೆರೆ ತುಂಬಿಸಿದ್ದೀವಿ, ಗಿಣಿಗೇರಿ ಕೆರೆ ತುಂಬಿಸಿದ್ದೀವಿ, ಆಲರ್ತಿ ಕೆರೆ ತುಂಬಿಸಿದ್ದೀವಿ.
ಯಾಕಂದ್ರೆ ನಮ್ಮ ಸರ್ಪ್ಲಸ್ ವಾಟರ್ ಐತಿ ಈ ಸಲ.
ಈ ರೀತಿ ಎಲ್ಲ ಕೆರೆಗಳು ಕೂಡ ತುಂಬುವಂಥ ಮತ್ತು ಏತ್ ನೀರಾವರಿ ಮೂಲಕ ತುಂಬಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾಯಿದ್ದೀವಿ.
ಒಮ್ಮೆ ಕೆರೆ ತುಂಬಿದರೆ ಅದು ಅಂತರ್ಜಲ ಹೆಚ್ಚಾಗುತ್ತೆ. ಜೊತೆಗೆ ಏನು ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು 15,000 ಹೆಕ್ಟೇರ್ ಪ್ರದೇಶದಲ್ಲಿ ಈ ಕೆರೆ ಏನು ಸಣ್ಣ ನೀರಾವರಿ ಕೆರೆಗಳಿಂದ ಮುಖಾಂತರದಲ್ಲಿ ಇಲ್ಲಿ ನೀರಾವರಿ ಆಗ್ತಾ ಇರೋದು ಒಂದು ಕಡೆಯಾಗಿದೆ. ಅದರ ಜೊತೆಗೆ ಇದು ಸುತ್ತಮುತ್ತಲ ಅಂತರ್ಜಲ ಮಟ್ಟ ಸಹ ಏರಿಕೆಯಾಗಿದೆ. ಇದು ರಾಜ್ಯದಲ್ಲಿ ಮಳೆ ಅಬ್ಬರವಾಗ್ತಾ ಇದೆ ಅನ್ನೋಂಥ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಮಳೆ ಇಲ್ಲದೇ ಇರುವಂಥ ಕಾಣ್ತಾ ಇರೋದು ಇದು ಪ್ರಕೃತಿ ವೈಪರೀತ್ಯಕ್ಕೆ ಇದು ಕಾರಣವಾಗಿದೆ. ಜೊತೆಗೆ ಕಳೆದ ಒಂದು ತಿಂಗಳಲ್ಲಿ ನಿರಂತರವಾಗಿ ಮಳೆ ಇಲ್ಲದಂಥ ಕಾರಣಕ್ಕಾಗಿ ಕೊಪ್ಪಳ ಜಿಲ್ಲೆ ಈಗಾಗಲೇ ಬರವನ್ನು ಅನುಭವಿಸುವಂಥ ಬರದ ಛಾಯೆ ಆವರಿಸಿದೆ. ಈ ನಿಟ್ಟಿನಲ್ಲಿ ಏನು ಒಂದು ಕಡೆ ಬರ ಇದಕ್ಕೆ ಆಗಿದ್ದರೂ ಸಹ ಏನು ನೀರಾವರಿ ಮಾಡಿಕೊಂಡು ಅಥವಾ ಅಂತರ್ಜಲ ಹೆಚ್ಚಿಸಿಕೊಳ್ಬೇಕಾದಂಥ ಕೆರೆ ತುಂಬಿಸುವಂಥ ಯೋಜನೆಗೆ ಸರ್ಕಾರ ಮಟ್ಟದಲ್ಲಿ ಬೇಗ ಬೇಗನೆ ಬಂದು ಈ ಕೆರೆಗಳನ್ನು ತುಂಬಿಸಬೇಕಾಗಿದ್ದು ಅತ್ಯವಶ್ಯ ಅನ್ನೋದು ಒಂದು ಕಡೆಯಾಗಿದೆ. ಜೊತೆಗೆ ಏನು ಈ ಕುರಿತು ಏನು ಕೊಪ್ಪಳದ ಶಾಸಕರು ಅಂತ ಕೇಳಿದರೆ ಈಗಾಗಲೇ 15 ಕೆರೆಗಳಿಗೆ ನಾವು ಪ್ರಸ್ತಾವನೆ ಇದೆ, 22 ಕೋಟಿ ರೂಪಾಯಲ್ಲಿ ಆ ಯೋಜನೆ ಪೂರ್ಣಗೊಳ್ಳುತ್ತಿದೆ ಅನ್ನೋದು ಮತ್ತು ಏತ ನೀರಾವರಿ ಯೋಜನೆಗಳ ಮುಖಾಂತರ ಕೆರೆಗಳನ್ನು ತುಂಬಿಸುವ ಕೆಲಸ ಮಾಡ್ತೀವಿ ಅನ್ನುವಂಥ ಭರವಸೆ ಇದೆ. ಇದು ಕೇವಲ ಭರವಸೆ ಆಗದೆ ಇದನ್ನು ಅನುಷ್ಠಾನಗೊಳಿಸುವುದು ಅತ್ಯವಶ್ಯ ಅನ್ನೋದು ಇಲ್ಲಿ ಜನರ ಅಭಿಪ್ರಾಯವಾಗಿದೆ. Sharanappa Bachlapur, News 18 Koppal.